ನಮಸ್ಕಾರ ಸ್ನೇಹಿತರೆ, Hitech Huduga YouTube ಚಾನಲ್ಗೆ ಮರಳಿ ಸುಸ್ವಾಗತ. Motorola ವರ್ಷದ ಅತ್ಯುತ್ತಮವಾಗಿ ಕಾಣುವ ಫೋನ್ನೊಂದಿಗೆ ಮರಳಿದೆ. Motorola Edge fifty Pro ಮಧ್ಯಮ ಶ್ರೇಣಿಯ ಸ್ಮಾರ್ಟ್ಫೋನ್ ಆಗಿದ್ದು, ಇದು ಪ್ರೀಮಿಯಂ ಆಗಿ ಕಾಣುವಂತೆ ಮಾಡುತ್ತದೆ. ಕಳೆದೆರಡು ವರ್ಷಗಳಲ್ಲಿ ಈ ಸೂತ್ರವನ್ನು ಹಲವು ಬ್ರ್ಯಾಂಡ್ಗಳು ಬಳಸುತ್ತಿದ್ದರೂ, ಕೆಲವರು ಮಾತ್ರ ಇದನ್ನು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. Motorola Edge fifty Pro ಕೆಲವು ವಿಶ್ವ ಮೊದಲ ವೈಶಿಷ್ಟ್ಯಗಳನ್ನು ನೀಡುವ ಮೂಲಕ ಇದನ್ನು ಸೇರುತ್ತದೆ. ಆದರೆ ಇವು ಉತ್ತಮವಾಗಿವೆಯೇ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಬೆಲೆಯೊಂದಿಗೆ ಪ್ರಾರಂಭಿಸೋಣ. Motorola Edge fifty Pro ದೇಶದಲ್ಲಿ ಎರಡು ರೂಪಾಂತರಗಳಲ್ಲಿ ಲಭ್ಯವಿದೆ. ಎಂಟು ಜಿ ಬಿ ರ್ಯಾಮ್ ಮತ್ತು ಇನ್ನೂರೈವತ್ತಾರು ಜಿ ಬಿ ಸ್ಟೋರೇಜ್ ಮಾದರಿಗೆ ರೂಪಾಯಿ ಮೂವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಹನ್ನೆರಡು ಜಿ ಬಿ ರ್ಯಾಮ್ ಮತ್ತು ಇನ್ನೂರೈವತ್ತಾರು ಜಿ ಬಿ ಸ್ಟೋರೇಜ್ ಮಾದರಿಗೆ ರೂಪಾಯಿ ಮೂವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಲಭ್ಯವಿದೆ. ಕೆಲವು ಆಫರ್ಗಳನ್ನು ಪಡೆಯುವ ಮೂಲಕ ನೀವು ಈ ಫೋನನ್ನು ಕಡಿಮೆ ವೆಚ್ಚದಲ್ಲಿ ಖರೀದಿಸಬಹುದು. ಆದರೆ ಮೇಲೆ ತಿಳಿಸಿದ ಬೆಲೆಗಳು ಯಾವುದೇ ಕೊಡುಗೆಗಳಿಲ್ಲದೆ ಫೋನನ್ನು ಮಾರಾಟ ಮಾಡಲಾಗುತ್ತದೆ. ಫೋನ್ ಮೂರು ಬಣ್ಣಗಳಲ್ಲಿ ಲಭ್ಯವಿದೆ. ಬ್ಲ್ಯಾಕ್ ಬ್ಯೂಟಿ ಮತ್ತು ಲ್ಯಾಕ್ಸ್ ಲ್ಯಾವೆಂಡರ್ ರೂಪಾಂತರಗಳು ಮೃದುವಾದ ವೀಗನ್ ಲೆದರ್ ಫಿನಿಶ್ ಹಿಂಭಾಗದ ಫಲಕವನ್ನು ಹೊಂದಿವೆ. ಆದರೆ ಮೂನ್ಲೈಟ್ ಪರ್ಲ್ ಅಸಿಟೇಟ್ ಫಿನಿಶ್ನೊಂದಿಗೆ ವಿಶೇಷ ರೂಪಾಂತರವಾಗಿದ್ದು, ಇದನ್ನು ಇಟಲಿಯಿಂದ ಕರಕುಶಲವಾಗಿ ಮಾಡಲಾಗಿದೆ. ಈ ಎಲ್ಲ ಬಣ್ಣಗಳು ಪ್ಯಾಂಟೋನ್ ಸಹಾಯದಿಂದ ಸಂಗ್ರಹಿಸಲಾಗಿದೆ. Motorola ಪ್ಯಾಕೇಜಿಂಗ್ನಲ್ಲಿ ಶೂನ್ಯ ಪ್ಲಾಸ್ಟಿಕ್ ಅನ್ನು ಬಳಸಿದೆ ಮತ್ತು ಎಲ್ಲವನ್ನೂ ಸೋಯಾ ಇಂಕ್ ಬಳಸಿ ಮುದ್ರಿಸಲಾಗುತ್ತದೆ. ಬಾಕ್ಸ್ ಒಳಗೆ ನೀವು ಕೇಸ್, ಕೆಲವು ದಾಖಲೆಗಳು, SIM ejector tool, U S B type C to type C cable ಮತ್ತು ನೂರ ಇಪ್ಪತ್ತೈದು ವ್ಯಾಟ್ ಟರ್ಬೋ ಚಾರ್ಜರ್ ಅನ್ನು ಪಡೆಯುತ್ತೀರಿ ಮತ್ತು ಎಂಟು ಜಿ ಬಿ ರ್ಯಾಮ್ ರೂಪಾಂತರವು ಅರವತ್ತೆಂಟು ವ್ಯಾಟ್ ಚಾರ್ಜರ್ನೊಂದಿಗೆ ಬರುತ್ತದೆ. ಈಗ ವಿನ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಮೊದಲು ಬಾಕ್ಸ್ನಿಂದ ಹೊರತೆಗೆದ ಕ್ಷಣದಲ್ಲಿ ಫೋನ್ ಉತ್ತಮವಾಗಿ ಕಾಣುತ್ತದೆ. ಇದು ಬೆರಗುಗೊಳಿಸುವ ವಿನ್ಯಾಸವನ್ನು ಪಡೆದುಕೊಂಡಿದೆ ಮತ್ತು ಬಣ್ಣವು ವಿಷಯಗಳನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಹಿಂಭಾಗದ ಲೆದರ್ ಫಿನಿಶ್ ಪ್ಯಾನಲ್, ಬಾಗಿದ ಮುಂಭಾಗ ಮತ್ತು ಹಿಂಭಾಗ, ದುಂಡಾದ ಮೂಲೆಗಳು ಮತ್ತು ಅಲ್ಯೂಮಿನಿಯಂ ಫ್ರೇಮ್ ಈ ಫೋನನ್ನು ಹಿಡಿದಿಡಲು ಸಂತೋಷವನ್ನು ನೀಡುತ್ತದೆ. ಆದಾಗ್ಯೂ, ಹಿಂಭಾಗದ ಚರ್ಮದ ಫಲಕವು ಚೌಕಟ್ಟಿನೊಂದಿಗೆ ಫ್ಲಾಶ್ ಆಗುವುದಿಲ್ಲ ಮತ್ತು ನೀವು ಫೋನ್ ಅನ್ನು ಹಿಡಿದಿರುವಾಗ ನೀವು ಅಂಚುಗಳನ್ನು ಅನುಭವಿಸುತ್ತೀರಿ. Edge fifty Pro ನೂರ ಎಂಬತ್ತಾರು ಗ್ರಾಂ ತೂಗುತ್ತದೆ ಮತ್ತು ಎಂಟು ಪಾಯಿಂಟ್ ಒಂದು ಒಂಬತ್ತು ಮಿಲಿಮೀಟರ್ ದಪ್ಪವಿದೆ. ಆದರೆ ತೂಕವನ್ನು ಚೆನ್ನಾಗಿ ವಿತರಿಸಲಾಗಿದೆ ಮತ್ತು ಬಾಗಿದ ಮುಂಭಾಗ ಮತ್ತು ಹಿಂಭಾಗದ ಪ್ಯಾನೆಲ್ಗಳು ಫೋನನ್ನು ತೆಳ್ಳಗೆ ಮತ್ತು ಚಿಕ್ಕದಾಗಿ ಕಾಣುವಂತೆ ಮಾಡುತ್ತದೆ. ಮುಂಭಾಗದಲ್ಲಿ ನೀವು ಸಮ್ಮಿತೀಯ ಬೆಜೆಲ್ಗಳೊಂದಿಗೆ ಬಾಗಿದ ಪ್ರದರ್ಶನವನ್ನು ಪಡೆಯುತ್ತೀರಿ. ಸೈಡ್ ಬೆಜೆಲ್ಗಳು ತೆಳ್ಳಗಿರುತ್ತವೆ ಮತ್ತು ಕರ್ವ್ನಿಂದಾಗಿ ಅಷ್ಟೇನೂ ಗೋಚರಿಸುವುದಿಲ್ಲ. ಆದರೆ ಮೇಲ್ಭಾಗ ಮತ್ತು ಕೆಳಭಾಗವು ಸ್ಲಿಮ್ ಮತ್ತು ಏಕರೂಪವಾಗಿರುತ್ತದೆ. ವಾಲ್ಯೂಮ್ ಮತ್ತು ಪವರ್ ಬಟನ್ಗಳು ಎಡತುದಿಯಲ್ಲಿವೆ ಮತ್ತು ಕ್ಲಿಕ್ಕಿಯಾಗಿವೆ. ಎಡತುದಿಯಲ್ಲಿ ಮತ್ತು ಮೇಲ್ಭಾಗದಲ್ಲಿ ಮೈಕ್ರೋಫೋನ್ ಅನ್ನು ಸಹ ನೀವು ಕಾಣಬಹುದು. ಕೆಳಭಾಗದಲ್ಲಿ ನೀವು U S B type C port, SIM tray, microphone ಮತ್ತು ಧ್ವನಿವರ್ಧಕವನ್ನು ಕಾಣುತ್ತೀರಿ. ಫೋನ್ ಡ್ಯುಯಲ್ ಸ್ಪೀಕರ್ ಸೆಟಪ್ ಅನ್ನು ಹೊಂದಿದೆ, ಆದರೆ ಇದು ಹೈಬ್ರಿಡ್ ಪ್ರಕಾರವಾಗಿದೆ. ಇಯರ್ ಸ್ಪೀಕರ್ ಎರಡನೇ ಸ್ಪೀಕರ್ ಆಗಿ ಕಾರ್ಯನಿರ್ವಹಿಸುತ್ತದೆ.
Motorola Edge fifty ಪ್ರೋನಲ್ಲಿ ಮೂರು ಮೈಕ್ರೋಫೋನ್ಗಳನ್ನು ನೋಡುತ್ತೇವೆ. ಅದಲ್ಲದೆ ಈ phone I P sixty eight rating ಅನ್ನು ಸಹ ಹೊಂದಿದೆ ಮತ್ತು ಸಿಮ್ ಎಜೆಕ್ಟರ್ ಟ್ರೇನಲ್ಲಿನ ರಬ್ಬರ್ ಸೀಲ್ ಉತ್ತಮ ಗುಣಮಟ್ಟದ್ದಾಗಿದೆ. ಈಗ Motorola Edge fifty Proನ ವಿಶೇಷಣಗಳು ಮತ್ತು ಸಾಫ್ಟ್ವೇರ್ನ ಬಗ್ಗೆ ತಿಳಿದುಕೊಳ್ಳೋಣ. Motorola Edge fifty Pro ಹನ್ನೆರಡು ಜಿ ಬಿ ರ್ಯಾಮ್ನ L P D D R four X ರ್ಯಾಮ್ನೊಂದಿಗೆ ಬರುತ್ತದೆ ಮತ್ತು ಇನ್ನೂರೈವತ್ತಾರು ಜಿ ಬಿಯ U F S two point two ಆಂತರಿಕ ಸಂಗ್ರಹಣೆಯೊಂದಿಗೆ Snapdragon seven Gen three ಪ್ರೊಸೆಸರನ್ನು ಹೊಂದಿದೆ. ಹೌದು, ಸಂಗ್ರಹಣೆಯು ನಿಧಾನವಾಗಿದೆ, ಆದರೆ ಇದು ನಿಜವಾಗಿಯೂ ಡೀಲ್ ಬ್ರೇಕರ್ ಅಲ್ಲ. Phone dual SIM, dual five G ಬೆಂಬಲ, WiFi six E, Bluetooth five point four, N F C ಮತ್ತು U S B type C port ಅನ್ನು ಸಹ ಪಡೆಯುತ್ತದೆ. ಸ್ಥಳ ಸೇವೆಗಳಿಗಾಗಿ phone G P S, A G P S, L T E P P, S U P L, GLONASS, Galileo ಮತ್ತು ನ್ಯಾವಿಕ್ ಉಪಗ್ರಹಗಳಿಗೆ ಬೆಂಬಲವನ್ನೂ ನೀಡುತ್ತದೆ. Phone in display fingerprint scanner ಅನ್ನು ಹೊಂದಿದೆ. ಇದು ವೇಗವಾಗಿ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಬಳಕೆಯ ಸಮಯದಲ್ಲಿ ನಾವು ಯಾವುದೇ ಸಮಸ್ಯೆಗಳನ್ನು ಎದುರಿಸಿಲ್ಲ. Motorola Edge fifty Proನಲ್ಲಿ ನಾಲ್ಕು ಸಾವಿರದ ಐನೂರು ಎಂ ಎ ಎಚ್ ಬ್ಯಾಟರಿಯನ್ನು ಪ್ಯಾಕ್ ಮಾಡಿದೆ. ಇದು ಈ ಬೆಲೆ ವಿಭಾಗದಲ್ಲಿ ಇತರ ಫೋನ್ಗಳು ನೀಡುವುದಕ್ಕಿಂತ ಚಿಕ್ಕದಾಗಿದೆ. ಆದಾಗ್ಯೂ ನೀವು ಐವತ್ತು ವ್ಯಾಟ್ ವೈರ್ಲೆಸ್ ಚಾರ್ಜಿಂಗ್ ಜೊತೆಗೆ ನೂರ ಇಪ್ಪತ್ತೈದು ವ್ಯಾಟ್ ವೇಗದ ಚಾರ್ಜಿಂಗ್ ಬೆಂಬಲವನ್ನು ಪಡೆಯುತ್ತೀರಿ. ಸಾಫ್ಟ್ವೇರ್ ವಿಷಯದಲ್ಲಿ Motorola ಸ್ವಲ್ಪ ಮಟ್ಟಿಗೆ ವಿಷಯಗಳನ್ನು ಬದಲಾಯಿಸಿದೆ. Edge fifty Pro Android fourteen ಆಧಾರಿತ ಹಲೋ you ಐನೊಂದಿಗೆ ಬರುತ್ತದೆ. ಇದು ನಾವು ಬಳಸಿದ ಮೈ ಯು ಎಕ್ಸ್ಗಿಂತ ಭಿನ್ನವಾಗಿದೆ. ಗೂಗಲ್ ಅಪ್ಲಿಕೇಶನ್ಗಳ ಹೊರತಾಗಿ ಯಾವುದೇ ಹೆಚ್ಚುವರಿ ಅಪ್ಲಿಕೇಶನ್ಗಳೊಂದಿಗೆ ಇದು ತುಂಬ ಹಗುರವಾಗಿರುತ್ತದೆ. ಯಾವುದೇ ಬ್ಲೋಟ್ವೇರ್ ಇಲ್ಲ. ಇಂಟರ್ಫೇಸ್ ಕೆಲವು Motorola ವಿನ್ಯಾಸ ಅಂಶಗಳೊಂದಿಗೆ ಹೆಚ್ಚಾಗಿ ಸ್ಟಾಕ್ ಆಗಿದೆ ಮತ್ತು ನೀವು ಮೋಟೋ ಅನ್ಪ್ಲಗ್ಡ್, ರೆಡಿ ಫಾರ್ ಸನ್ನೆಗಳು, ಸ್ಮಾರ್ಟ್ ಸಂಪರ್ಕ, ಕಸ್ಟಮ್ ಫಾಂಟ್ಗಳು, ಬಣ್ಣಗಳು, ಐಕಾನ್ಗಳು ಮತ್ತು ಫ್ಯಾಮಿಲಿ ಸ್ಪೇಸ್ನಂತಹ ಕೆಲವು ಹೆಚ್ಚುವರಿ ವೈಶಿಷ್ಟ್ಯಗಳನ್ನೂ ಪಡೆಯುತ್ತೀರಿ. ಕ್ಯಾಮರಾ ಅಥವಾ ಗ್ಯಾಲರಿಯಲ್ಲಿ ತೆಗೆದ ಫೋಟೋಗಳಿಂದ ಕಸ್ಟಮ್ ವಾಲ್ಪೇಪರ್ಗಳನ್ನು ರಚಿಸಲು ಎ I ಅನ್ನು ಬಳಸುವ ಸ್ಟೈಲ್ ಸಿಂಕ್ ಎಂಬ ಎ I theming ವೈಶಿಷ್ಟ್ಯವೂ ಇದೆ. ಎ I ವೈಶಿಷ್ಟ್ಯವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ, ಆದರೆ ದುಬಾರಿ ಫೋನ್ಗಳಲ್ಲಿ ಕಂಡುಬರುವ ಒಂದೇ ರೀತಿಯ ವೈಶಿಷ್ಟ್ಯಗಳಂತೆ ಉತ್ತಮವಾಗಿಲ್ಲ. Motorola ಮೂರು ವರ್ಷಗಳ ಆಂಡ್ರಾಯ್ಡ್ ಓ ಎಸ್ ನವೀಕರಣಗಳು ಮತ್ತು ನಾಲ್ಕು ವರ್ಷಗಳ ಭದ್ರತಾ ಪ್ಯಾಚ್ಗಳ ಭರವಸೆಯನ್ನು ನೀಡುತ್ತದೆ. ಕಾರ್ಯಕ್ಷಮತೆಗೆ ಚಲಿಸುವಾಗ Motorola Edge fifty Pro ದೈನಂದಿನ ಕಾರ್ಯಗಳು, ಗೇಮಿಂಗ್ ಮತ್ತು ಹೆಚ್ಚಿನದನ್ನು ಚಲಾಯಿಸುವಲ್ಲಿ ಉತ್ತಮವಾಗಿದೆ. ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಜೆನ್ ತ್ರೀ ಸಾಕಷ್ಟು ಇತ್ತೀಚಿನ ಚಿಪ್ಸೆಟ್ ಆಗಿದೆ ಮತ್ತು ಹೆಚ್ಚಿನ ಪರಿಸ್ಥಿತಿಗಳಲ್ಲಿ ಎಲ್ಲ ರೀತಿಯ ಕಾರ್ಯಗಳನ್ನು ಸರಾಗವಾಗಿ ಚಲಾಯಿಸಲು ಸಾಕಷ್ಟು ಆಪ್ಟಿಮೈಸ್ ಅನ್ನು ಹೊಂದಿದೆ. ಇದು ಹೇಗೆ ಕಾರ್ಯನಿರ್ವಹಿಸಿತು ಎಂಬುದನ್ನು ನೋಡಲು ನಾವು ಕೆಲವು ಮಾನದಂಡಗಳನ್ನು ಓಡಿಸಿದೆ ಮತ್ತು ಅಂತುತುನಲ್ಲಿ ಇದು ಎಂಟು ಲಕ್ಷಕ್ಕೂ ಹೆಚ್ಚಿನ ಅಂಕಗಳನ್ನು ಗಳಿಸಿದೆ. ಇದು ಇತ್ತೀಚೆಗೆ ಬಿಡುಗಡೆಯಾದ ಒನ್ಪ್ಲಸ್ ನಾರ್ಡ್ ಸಿ ಇ ಫೋರ್ಗಿಂತ ಸ್ವಲ್ಪ ಹೆಚ್ಚಾಗಿದೆ. ಅದು ಅದೇ ಚಿಪ್ಸೆಟ್ ಅನ್ನು ಸಹ ಚಾಲನೆ ಮಾಡುತ್ತದೆ.
ಫೋನ್ನಲ್ಲಿ ಕಾರ್ಯಕ್ಷಮತೆ ಉತ್ತಮವಾಗಿದೆ, ಆದರೆ ಇನ್ನೂ ಉತ್ತಮವಾದದ್ದು ಪ್ರದರ್ಶನ. Motorola one point five K resolution ಮತ್ತು ನೂರ ನಲವತ್ನಾಲ್ಕು ಹರ್ಟ್ಸ್ ರಿಫ್ರೆಶ್ ರೇಟ್ನೊಂದಿಗೆ ಎಡ್ಜ್ ಫಿಫ್ಟಿ ಪ್ರೋನಲ್ಲಿ ಆರು ಪಾಯಿಂಟ್ ಏಳು ಇಂಚಿನ P O L E D curve ಡಿಸ್ಪ್ಲೇಯನ್ನು ಒಳಗೊಂಡಿದೆ. ಫಲಕವು ಎರಡು ಸಾವಿರ ನಿಟ್ಸ್ ಗರಿಷ್ಠ ಹೊಳಪು, H D R ten plus ಬೆಂಬಲ, ಟೆನ್ ಬಿಟ್ ಬಣ್ಣ ಮತ್ತು D C I P three ಬಣ್ಣದ ಹರವುಗಳನ್ನು ನೀಡುತ್ತದೆ ಮತ್ತು ಇದು ವಿಶ್ವದ ಮೊದಲ ಪ್ಯಾಂಟೋನ್ ಮೌಲ್ಯೀಕರಿಸಿದ ನಿಜವಾದ ಬಣ್ಣ ಪ್ರದರ್ಶನವಾಗಿದೆ ಎಂದು ಹೇಳಲಾಗುತ್ತದೆ. ಡಾಲ್ಬಿ ಅಟ್ಮಾಸ್ ಬೆಂಬಲದೊಂದಿಗೆ ಬರುವ ಸ್ಟೆರಿಯೋ ಸ್ಪೀಕರ್ ಸೌಂಡ್ ಕೂಡ ಒಳ್ಳೆಯದು. ಆಡಿಯೋದಲ್ಲಿ ಸಾಕಷ್ಟು ಬೇಸ್ ಇಲ್ಲದಿದ್ದರೂ ಸ್ಪೀಕರ್ಗಳು ಜೋರಾಗಿ ಮತ್ತು ಸ್ಪಷ್ಟವಾಗಿರುವುದನ್ನು ನಾವು ಕಂಡುಕೊಂಡಿದ್ದೇವೆ. ಪೂರ್ಣ ಪ್ರಮಾಣದಲ್ಲಿ ಸಹ ಯಾವುದೇ ಕ್ಲಾಕಿಂಗ್ ಇಲ್ಲ. ಮೈಕ್ರೋಫೋನ್ ಗುಣಮಟ್ಟವೂ ಉತ್ತಮವಾಗಿದೆ. Motorola Edge fifty Pro gaming ಫೋನ್ನಂತೆ ಉತ್ತಮವಾಗಿದೆ. ಫೋನ್ನಲ್ಲಿ ಗೇಮಿಂಗ್ ಮಾಡುವಾಗ ಫ್ರೇಮ್ ದರದಲ್ಲಿ ಯಾವುದೇ ಕುಸಿತ, ಸ್ಪರ್ಶ ಸಂವೇದನೆ ಸಮಸ್ಯೆಗಳು ಅಥವಾ ವಿಳಂಬವನ್ನು ನಾವು ಗಮನಿಸಿಲ್ಲ. ಅಂತಿಮವಾಗಿ ಬ್ಯಾಟರಿ ಕಾರ್ಯಕ್ಷಮತೆಗೆ ಹೋಗೋಣ. ನಾಲ್ಕು ಸಾವಿರದ ಐನೂರು ಎಂ ಎಚ್ ಬ್ಯಾಟರಿಯು ಬೆಲೆ ವಿಭಾಗದಲ್ಲಿ ಇತರ ಫೋನ್ಗಳಿಗಿಂತ ಚಿಕ್ಕದಾಗಿದ್ದರೂ ನಾವು ಎಡ್ಜ್ ಫಿಫ್ಟಿ ಪ್ರೋನಿಂದ ಒಂದು ದಿನದ ಬ್ಯಾಟರಿ ಅವಧಿಗಿಂತ ಹೆಚ್ಚಿನ ಸಮಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ಆಶ್ಚರ್ಯಕರ ಸಂಗತಿ ಎಂದರೆ ಫೋನನ್ನು ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಸೊನ್ನೆಯಿಂದ ನೂರು ಪ್ರತಿಶತ ಮತ್ತು ಸುಮಾರು ಹತ್ತು ನಿಮಿಷಗಳಲ್ಲಿ ಸೊನ್ನೆಯಿಂದ ಐವತ್ತು ಪ್ರತಿಶತದಷ್ಟು ಚಾರ್ಜ್ ಮಾಡಬಹುದು. ಇದು ನೂರ ಇಪ್ಪತ್ತೈದು ವ್ಯಾಟ್ ಚಾರ್ಜರ್ನೊಂದಿಗೆ ಮತ್ತು ಇದನ್ನು ಬಳಸುವುದರಿಂದ ಫೋನ್ ಸ್ವಲ್ಪ ಬಿಸಿಯಾಗಬಹುದು. ಈಗ ಕ್ಯಾಮರಾದ ಬಗ್ಗೆ ತಿಳಿದುಕೊಳ್ಳೋಣ. ಫೋನ್ ಟ್ರಿಪಲ್ ರಿಯರ್ ಕ್ಯಾಮರಾ ಸೆಟಪ್ನೊಂದಿಗೆ ಸಜ್ಜುಗೊಂಡಿದೆ. ಇದರಲ್ಲಿ ಐವತ್ತು ಮೆಗಾ ಪಿಕ್ಸೆಲ್ನ ಪ್ರಾಥಮಿಕ sensor F one point four ಅಪರ್ಚರ್ನಲ್ಲಿ ಮತ್ತು ಓ ಎಸ್ ಬೆಂಬಲದೊಂದಿಗೆ ನೂರ ಇಪ್ಪತ್ತು ಡಿಗ್ರಿ ಕ್ಷೇತ್ರ ಮತ್ತು ಮ್ಯಾಕ್ರೋ ಮೋಡ್ನೊಂದಿಗೆ ಹದಿಮೂರು ಮೆಗಾಪಿಕ್ಸೆಲ್ ಅಲ್ಟ್ರಾವೈಡ್ ಘಟಕ ಮತ್ತು ಹತ್ತು ಮೆಗಾಪಿಕ್ಸೆಲ್ ಅನ್ನು ಒಳಗೊಂಡಿದೆ. ಓ ಎಸ್ ಮತ್ತು ತ್ರೀ ಎಕ್ಸ್ ಆಪ್ಟಿಕಲ್ ಝೂಮ್ನೊಂದಿಗೆ ಟೆಲಿಫೋಟೋ ಸೆನ್ಸಾರ್ ಅನ್ನು ಸಹ ಹೊಂದಿದೆ. ಸ್ಕ್ವೇರ್ ರಿಯರ್ ಕ್ಯಾಮರಾ ಮಾಡ್ಯೂಲ್ನಲ್ಲಿ time of flight sensor, L E D flash ಮತ್ತು ಆಟೋ ಫೋಕಸ್ ಸಹ ಇದೆ. ಸೆಲ್ಫಿಗಳಿಗಾಗಿ ಫೋನ್ ಆಟೋ ಫೋಕಸ್ನೊಂದಿಗೆ ಐವತ್ತು ಮೆಗಾಪಿಕ್ಸೆಲ್ ಸೆನ್ಸಾರ್ ಅನ್ನು ನೀಡುತ್ತದೆ. ಮುಖ್ಯ ಐವತ್ತು ಮೆಗಾಪಿಕ್ಸೆಲ್ ಹಿಂಬದಿಯ ಕ್ಯಾಮರಾದೊಂದಿಗೆ ಚಿತ್ರೀಕರಿಸಲಾದ ಚಿತ್ರಗಳು ಉತ್ತಮ ವಿವರಗಳನ್ನು ಮತ್ತು ಉತ್ತಮ ಎಚ್ ಡಿ ಆರ್ ಜೊತೆಗೆ ಬಣ್ಣಗಳನ್ನು ನೀಡುತ್ತವೆ. ಆದಾಗ್ಯೂ, ನೀವು ಚಿತ್ರವನ್ನು ಝೂಮ್ ಮಾಡಿದರೆ ವಿವರಗಳು ನೆರಳಿನಲ್ಲಿ ಕಳೆದುಹೋಗಿವೆ ಎಂದು ನೀವು ನೋಡುತ್ತೀರಿ. ಎ ಐ ವರ್ಧನೆಗಳನ್ನು ಆಫ್ ಮಾಡಿದ ನಂತರ, ನೈಸರ್ಗಿಕ ಚಿತ್ರಶೈಲಿಯನ್ನು ಆರಿಸಿದ ನಂತರ ಮತ್ತು ಪ್ರದರ್ಶನಕ್ಕಾಗಿ ನೈಸರ್ಗಿಕ ಬಣ್ಣದ ಮೋಡ್ ಅನ್ನು ಬಳಸಿದ ನಂತರವೂ ಚಿತ್ರಗಳು ಸ್ವಲ್ಪ ಮಟ್ಟಿಗೆ ಸ್ಯಾಚುರೇಟೆಡ್ ಆಗಿರುವುದನ್ನು ನಾವು ಕಂಡುಕೊಂಡಿದ್ದೇವೆ.
ಟೆಲಿಫೋಟೋ ಕ್ಯಾಮರಾವು ಹಗಲು ಮತ್ತು ಕಡಿಮೆ ಬೆಳಕಿನ ಪರಿಸ್ಥಿತಿಗಳಲ್ಲಿ ಉತ್ತಮವಾದ ತ್ರೀ ಎಕ್ಸ್ ಝೂಮ್ ಮಾಡಿದ ಶಾಟ್ಗಳನ್ನು ಶೂಟ್ ಮಾಡುತ್ತದೆ. ಅಲ್ಟ್ರಾವೈಡ್ ಕ್ಯಾಮರಾವು ಹಗಲು ಬೆಳಕಿನಲ್ಲಿ ಉತ್ತಮ ಫೋಟೋಗಳನ್ನು ಉತ್ಪಾದಿಸುತ್ತದೆ, ಆದರೆ ಕಡಿಮೆ ಬೆಳಕಿನ ಸ್ಥಿತಿಯಲ್ಲಿ ಉತ್ತಮವಾಗಿಲ್ಲ. ಉತ್ತಮ ಬೆಳಕಿನ ಪರಿಸ್ಥಿತಿಗಳಲ್ಲಿ ಸಾಕಷ್ಟು ವಿವರಗಳೊಂದಿಗೆ ಸೆಲ್ಫಿಗಳೂ ಉತ್ತಮವಾಗಿವೆ ಮತ್ತು ಚರ್ಮದ ಟೋನ್ಗಳು ಸಹ ವಾಸ್ತವಕ್ಕೆ ಬಹಳ ಹತ್ತಿರದಲ್ಲಿವೆ. ಫೋನ್ನಿಂದ ಚಿತ್ರಗಳು ಸಾಮಾನ್ಯವಾಗಿ ಪ್ರಕಾಶಮಾನವಾಗಿರುತ್ತದೆ. ವಿಡಿಯೋ ಕಾರ್ಯಕ್ಷಮತೆಗೆ ಬರುವುದಾದರೆ, ಮುಖ್ಯ ಕ್ಯಾಮರಾವು ತರ್ಟಿ ಎಫ್ ಪಿ ಎಸ್ನಲ್ಲಿ ಫೋರ್ ಕೆ ರೆಸಲ್ಯೂಷನ್ನಲ್ಲಿ ಶೂಟ್ ಮಾಡಬಹುದು. ವಿಡಿಯೋಗಳು ತ್ರೀ ಎಕ್ಸ್ ಝೂಮ್ನಲ್ಲಿಯೂ ಸಹ ಉತ್ತಮವಾಗಿ ಹೊರಬರುತ್ತವೆ ಮತ್ತು ಯಾವುದೇ ಶಬ್ದವಿಲ್ಲದೆ ಉತ್ತಮ ಡೈನಾಮಿಕ್ ಶ್ರೇಣಿಯನ್ನು ಹೊಂದಿವೆ. ಒಟ್ಟಾರೆಯಾಗಿ Motorola Edge fifty Proನಲ್ಲಿನ ಕ್ಯಾಮರಾ ವ್ಯವಸ್ಥೆಯು ಉತ್ತಮವಾಗಿದೆ ಮತ್ತು ಬಳಸಬಹುದಾಗಿದೆ. ಅಂತಿಮವಾಗಿ Motorola Edge fifty Pro ಸ್ಪರ್ಧಾತ್ಮಕ ಬೆಲೆಯ ಉತ್ತಮ ಫೋನ್ ಆಗಿದೆ. ಆದಾಗ್ಯೂ ಕೆಲವು ಪ್ರದೇಶಗಳಲ್ಲಿ ನೀವು ಇತರ ಫೋನ್ಗಳನ್ನು ಖರೀದಿಸುವುದು ಉತ್ತಮವಾಗಿರುತ್ತದೆ. ಉದಾಹರಣೆಗೆ, ನೀವು ಉತ್ತಮ ಕಾರ್ಯಕ್ಷಮತೆಯನ್ನು ಬಯಸಿದರೆ ನೀವು ಓಪೋ ರೆನೋ ಲೆವೆನ್ ಪ್ರೋ ಅನ್ನು ಆಯ್ಕೆ ಮಾಡಬಹುದು. ಆದಾಗ್ಯೂ ಇದು I P rating ಮತ್ತು ವೈರ್ಲೆಸ್ ಚಾರ್ಜಿಂಗ್ ಅನ್ನು ಹೊಂದಿಲ್ಲ ಮತ್ತು ಇದೇ ರೀತಿಯ ಕ್ಯಾಮರಾ ಕಾರ್ಯಕ್ಷಮತೆಯನ್ನು ನೀಡುತ್ತದೆ. ನಂತರ ವಿವೋ ವಿ ತರ್ಟಿ ಇದೆ. ಇದು ಸ್ವಲ್ಪ ಉತ್ತಮವಾದ ಕ್ಯಾಮರಾ ಕಾರ್ಯಕ್ಷಮತೆ ಮತ್ತು ಅದೇ ಚಿಪ್ಸೆಟ್ ಅನ್ನು ನೀಡುತ್ತದೆ. ಆದಾಗ್ಯೂ ಇದು ವೈರ್ಲೆಸ್ ಚಾರ್ಜಿಂಗ್ ಮತ್ತು ಕೆಲವು ಇತರ ವೈಶಿಷ್ಟ್ಯಗಳನ್ನು ಹೊಂದಿಲ್ಲ. Motorola Edge fifty Pro ಇದರ ಕೆಲವು ಪ್ರತಿಸ್ಪರ್ಧಿಗಳಿಗಿಂತ ಹೆಚ್ಚಿನ ವೈಶಿಷ್ಟ್ಯಗಳನ್ನು ನೀಡುತ್ತದೆ. ಇದು ಬಹುಶಃ ಬೆಲೆ ವಿಭಾಗದಲ್ಲಿ ಅತ್ಯುತ್ತಮ ಸ್ಮಾರ್ಟ್ಫೋನ್ಗಳಲ್ಲಿ ಒಂದಾಗಿದೆ ಎಂದು ನಾವು ಪ್ರಾಮಾಣಿಕವಾಗಿ ಬಾ ಭಾವಿಸುತ್ತೇವೆ. ಕ್ಯಾಮರಾಗಳು ಅದ್ಭುತವಾಗಿಲ್ಲ, ಆದರೆ ಇವು ಕೆಟ್ಟದ್ದಲ್ಲ ಮತ್ತು ನೀವು ಬಳಸಬಹುದಾದ ಸೆನ್ಸಾರ್ಗಳನ್ನು ಪಡೆಯುತ್ತೀರಿ. ಡಿಸ್ಪ್ಲೇಯು ಅತ್ಯುತ್ತಮವಾಗಿದೆ. ನೀವು ಅಸಾಧಾರಣ ವಿನ್ಯಾಸ, wireless charging, I P sixty eight rating ಮತ್ತು ಹೆಚ್ಚಿನದನ್ನು ಪಡೆಯುತ್ತೀರಿ. Motorola Edge fifty Pro ಶ್ರೇಷ್ಠತೆಯ ಅಂಚಿನಲ್ಲಿದೆ ಮತ್ತು ಇಂದು ನೀವು ಖರೀದಿಸಬಹುದಾದ ಅತ್ಯುತ್ತಮ ಮಧ್ಯಮ ಶ್ರೇಣಿಯ ಫೋನ್ಗಳಲ್ಲಿ ಒಂದಾಗಿದೆ. Motorola Edge fifty Proನ ಬಗ್ಗೆ ಇದಿಷ್ಟು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಈ ಫೋನ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಧನ್ಯವಾದಗಳು.